ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಮದುವೆ ಎಲ್ಲನೂ ಮುಗಿಸ್ಕೊಂಡು ಊರಿಗೆ ಬಂದಿದ್ದೀವಿ. ನಂದೀಪ್ ಅವ್ರ ಊರು ಸಕಲೇಶ್ಪುರ ಹತ್ರ ಇರೋದು. ಕರೆಕ್ಟಾಗಿ ಹೇಳಬೇಕು ಅಂತ ಅಂದರೆ ಆಲೂರಿಂದ ಮುಂದೆ ಪಾಳ್ಯ ಅಂತ ಇದೆ, ಅಲ್ಲಿಂದ 10 ಕಿಲೋಮೀಟ್ರ್ ಆಗುತ್ತೆ ಮಂಜಲುಗೋಡು ಅಂತ ಅಂದ್ಬಿಟ್ಟು. ಎಲ್ರಿಗೂ ಗೊತ್ತಾಗಬೇಕಲ್ಲ, ಸೊ ಹಾಗಾಗಿ ಸಕಲೇಶ್ಪುರ ಅಂತ ಮೆನ್ಷನ್ ಮಾಡಿದ್ದೀನಿ. ತೋಟ ಎಲ್ಲನೂ ಒಂದು ರೌಂಡ್ ಹಾಕೋ ಬರೋಣ ಅಂತ ಒಬ್ಬಳೇ ಧೈರ್ಯವಾಗಿ ಬಂದೆ ನಂದೀಪ್ನ ಬಿಟ್ಟು. ಅಲ್ಲಿಗೆ ಬಂದಾದ್ಮೇಲೆ ಭಯ ಆಗಕ್ಕೆ ಸ್ಟಾರ್ಟ್ ಆಯಿತು. ಅಲ್ಲೆಲ್ಲ ಹುಳುಗಳೆಲ್ಲ ಇರುತ್ತಲ್ಲ, ಅದೆಲ್ಲ ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಸೌಂಡ್ಗಳು ಮಾಡ್ತಾ ಇರುತ್ತೆ. ಆಮೇಲೆ ಯಾರೂ ಇರಲ್ಲ ತೋಟದಲ್ಲಿ. ಸೊ ಭಯ ಆಗಿ ಮತ್ತೆ ನಂದೀಪಿಗೆ ಫೋನ್ ಮಾಡಿದೆ, ಬನ್ನಿ ಅಂತ ಅಂದ್ಬಿಟ್ಟು. ಆಮೇಲಿಂದ ಬಂದರು ಅವರು, ಬೈತಾಯಿದ್ರು, ಫುಲ್ ಧೈರ್ಯವಾಗಿ ಬಂದೆ ಒಬ್ಬಳೇ ಹೋಗ್ತೀನಿ ಅಂತ, ಇವಾಗ ಭಯ ಆಗಿದೆ ಅಲ್ವಾ, ಅದಕ್ಕೆ ಫೋನ್ ಮಾಡಿದೆ ಅಂತ ಅಂದ್ಬಿಟ್ಟು.
ಇವಾಗ ಸ್ವಲ್ಪ ಕಡಿಮೆ ಸೌಂಡ್ ಅಲ್ವಾ ರಾತ್ರಿಗಿಂತ? ಚಿನ್ನಿ ಸೈಡಲ್ಲಿ ಬೇಡ, ಮಧ್ಯದಲ್ಲಿ ಫುಲ್ ಗುಂಡಿ. ಇದು ನಮ್ಮ ತಾನೆ ಇದು. ಇಲ್ಲಿಂದ ಇಲ್ಲಿಂದ ಎಲ್ಲಿವರೆಗೆ ಎಷ್ಟು ದೂರ ಕಾಣ್ತಾ ಇದೆ ಅಷ್ಟು ದೂರ ನಮ್ದು. ಅಲ್ಲಿ ಕಾಣ್ತಾ ಇದೆಯಲ್ಲ ತುದಿ, ಅಲ್ಲಿವರೆಗೂ ನಮ್ದು ಅಂತ. ಇದು ಚಿನ್ನಿ,
ಇದು ನಮ್ದು.
ಇಲ್ಲೆಲ್ಲ ಎಷ್ಟು ಉದ್ದ ಉದ್ದ ತೆಂಗಿನ ಮರಗಳಿದ್ದಾವೆ, ಆದ್ರೆ ಒಂದನ್ನು ಕಾಯಿ ಬಿಡಕ್ ಬಿಡೋದೇ ಇಲ್ಲ ಕಪ್ಪಿ. ಎಲ್ಲ ಕಡೆ ಸ್ಪೈಡರ್ ಮಕ್ಕದ ಮ್ಯಾಕೆ ಹರಿಯುತ್ತೆ ಚಿನ್ನಿ. ಇದು ಮೆಣಸು ತಾನೆ?
ಹ್ಞೂ ಹ್ಞೂ.
ಹಣ್ಸಿನ ಮರದಲ್ಲಿ ಏನು ಮಾಡ್ಸಕ್ಕಾಗಲ್ವಾ?
ಎಲ್ಲ ಮಾಡಿಸ್ಬೋದು, ಒಳ್ಳೆ ಮರ ಅದು.
ಹೌದಾ? ಅಲ್ಲ, ಇದೆಲ್ಲ ಫರ್ನಿಚರು
ಫರ್ನಿಚರ್ಸ್ ಮಾಡಿಸೋದು. ಬಾಗಿಲಿಗೆಲ್ಲ ಅದೇ ಬೆಸ್ಟು.
ಮತ್ತೆ ಯಾಕೆ ಯಾರು ಮಾಡ್ಸಲ್ಲ?
ಎಲ್ಲರೂ ಅದನ್ನೇ ಒಂದು ನೋಡೋದು.
ನಾವು ಮನೆ ಕಟ್ಟುವಾಗ ಹಂಗಾರೆ ಅದರಲ್ಲೇ ಮಾಡಿಸ್ಕೊ. ಇದು ನಮ್ದಾ?
ಯಾವುದು?
ಇದು
ಅದು ನಮ್ಮ ಹಿಂದೇನೆ ಅಡಿಕೆ ಹಾಕಿದ್ರೆ.
ಇಲ್ಲೊಂದು ಸ್ವಲ್ಪ ಜಾಗ ಇತ್ತಲ್ಲ ಅಂತ ಹಾಕೋ. ಚಿನ್ನಿ, ಇಲ್ಲೊಂದು ದೊಡ್ಡ ಗುಂಡಿ ಇತ್ತಲ್ವಾ, ತಿಪ್ಪೆ ಥರ,
ಹ್ಞೂ, ಅದು ಹೊಡೆದಾಕ್ತಿ.
ಹತ್ಬಿಡು. ನಾನು ಹತ್ಲಾ? ನಂಗೆ ಬರುತ್ತೆ ನಿಜ. ನಾನು ಸಣ್ಣದ್ರಲ್ಲಿದ್ದಾಗೆಲ್ಲ ಹತ್ತುತ್ತಾ ಇದ್ದೆ. ತೆಂಗಿನ ಮರಕ್ಕಲ್ಲ, ಸೀಬೆ ಮರಕ್ಕೆ. ಬಾ, ಸಿಗಲ್ಲ, ಹೋಗೋಣ.
ಮಾವಿನಕಾಯಿನ ಕಲ್ಲೊಡ್ದು ಬೀಳ್ಸೋದು ನೋಡಿರ್ತೀರಾ, ತೆಂಗಿನಕಾಯಿನ ಕಲ್ಲೊಡ್ದು ಬೀಳ್ಸೋದು ನೋಡಿದ್ದೀರಾ? ನಂದೀಪ್ ಟ್ರೈ ಮಾಡ್ತಾಯಿದ್ದಾರೆ. ನಾನು ಅದಕ್ಕೆ ಬೈತಾ ಇದ್ದೆ, ಅದೇನು ಮಾವಿನಕಾಯಿಯ ಉದ್ರಕ್ಕೆ ಅಂತ. ಅವರು ಒಂಚೂರು ತುದೀಲಿದೆ, ಒಂಚೂರು ಕಲ್ಲು ಹೊಡೆದ್ರೆ ಬಿದ್ದುಬಿಡುತ್ತೆ ಅಂತ ಎಷ್ಟು ಟ್ರೈ ಮಾಡಿದ್ರು ಅದು ಬೀಳಲೇ ಇಲ್ಲ. ಅದು ಫುಲ್ ಸ್ಟ್ರಾಂಗಾಗಿರುತ್ತೆ ಮರ, ಹತ್ತೆ ಕೆಡವಬೇಕು, ಇಲ್ಲ ಅಂತಂದರೆ ಅಷ್ಟು ಉದ್ದದ ಕೋಲಿರಬೇಕು. ಕಲ್ಲಲ್ಲೆಲ್ಲ ಬೀಳೋದಾಗಿದ್ರೆ ಎಲ್ಲ ಕಲ್ಲಲ್ಲಿ ಮಾವಿನಕಾಯಿ ಬೀಳ್ಸೋ ಥರ ಬೀಳಿಸ್ಕೊಬಿಡ್ತಾಯಿದ್ರು.
ಇವ್ಯಾಕೆ ಕಾಫಿ ಇಷ್ಟಿಷ್ಟುದ್ದ ಇದಾವೆ ಚಿನ್ನಿ? ಅಲ್ಲಿ ಮನೆ ಹತ್ರ ಇರೋ ಚಿಕ್ಕ ಚಿಕ್ಕದಿದಾವೆ. ಆ
ರೋಬಸ್ಟ ಅಂತ ಬರುತ್ತೆ.
ರೋಬೋಸ್ಟಾ ಮನೆ ಹತ್ರ ಇರೋದು? ಮನೆ ಹತ್ರ ಇರೋದ್ರ ಹೆಸ್ರೇನು?
ಇಲ್ಲೇ ಅಲ್ವೇ?
ಹಾಂ, ಇದ್ರ ಹೆಸ್ರೇನು?
ಇದು ಅರೇಬಿಕಾ, ದೊಡ್ಡ.
ಅರೇಬಿಕಾ. ಹಾಂ, ಇದು ರೋಬೋಸ್ಟಾ. ಇನ್ನೊಂದು ದೊಡ್ಡ ಮರದ ಥರ ಬೆಳೆದಿರುತ್ತಲ್ಲ ಅದು.
ಅಲ್ಲಿ ತನಕ ನಮ್ಮದು ಅಡಿಕೆ ಕಾಣಿಸ್ತಿದೆ.
ಇಲ್ಲೆಲ್ಲ ಅಡಿಕೆ ಇದೆಯಲ್ಲ ಅದು ಎಲ್ಲ.
ಹ್ಞೂ.
ರೋಬೋಸ್ಟಾ ಕಾಫಿ ಈ ಥರ ಮರ ಥರ ಹುಟ್ಟೆ ಇದೆ. ಒಳಗಿಂದ ತೋರಿಸ್ತೇನೆ ನೋಡಿ, ಇಷ್ಟುದ್ದ ಮರ ಇದೆ. ಇದೆಲ್ಲ ಅರೇಬಿಕಾ ಅಂತ. ಯಾವ್ದ್ರ ಕಾಫಿ ಚೆನ್ನಾಗಿರುತ್ತೆ? ಅರೇಬಿಕಾದ.
ಇಲ್ಲ, ಅದು ಇದೆಯಲ್ಲ ಒಂಥರ ಅಗ್ಲಗ್ಲ ಎಲೆ, ಅದ್ರದ್ದು ಕಟ್ ಮಾಡ್ಕೊಂಡು ಚೆಚ್ಚಿ ಕುಡಿದ್ರೆ ಹೊಟ್ಟೆ ನೋವು ಸೋಕಾಗಿರೋದೆಲ್ಲ ಹೋಗುತ್ತೆ.
ಹಾಂ ಹಾಂ, ಇಳಿ ಕುಡಿದ್ರೆ
ಅದು ಅದನ್ನು ಕಟ್ ಮಾಡ್ಕೊಂಡು ಕೆಚ್ಕೊಂಡು ನೀರಿಗೆ ಹಾಕಿ ಕುಡಿಯೋದು ಕಷಾಯ.
ಹಾಂ. ಅದೇನು ಮರದಲ್ಲಿ ಹಬ್ಬಿರೋದಾ ಎಲೆ?
ಹ್ಞೂ ಹ್ಞೂ.
ಇಲ್ಲಿ ಗ್ಲಾಸಾ? ಹಾಂ, ಹಿಂಗೆ ಹೋಗ್ಬೋದಾ?
ನೋಡಿ ಹೆಂಗೆ. ಹ್ಞೂ.
ಇದ್ಯಾರ್ದು?
ಇದು ನಮ್ಮದೇ ಅಲ್ಲಿ ತನಕ
ಎಲ್ಲಿ ತನಕ?
ಮರದರ ಹೋಗ್ಬೇಕು.
ಕಣ್ಣಿಗೆ ದೂರ ಕಾಣಿಸೋವರೆಗೂ ನಮ್ದಾ? ಹಂಗಾರೆ ನಾವು ಸುಮ್ಮನೆ ಬೆಂಗಳೂರಲ್ಲಿರೋದು ಚಿನ್ನಿ, ಇಲ್ಲೇ ಕೋಟೆ ಇದ್ದಿದ್ದಲ್ವಾ? ಆನ್ ಮಾಡಿದ್ಯಾ ವಿಡಿಯೋ?
ಯಾಕೆ ಸಿಲ್ವರ್ ಮರ ಎರಡು
ಇನ್ನು ಎಲ್ಲ ಕಡೆನೂ ಹಳಸಿನಲ್ಲಿ ಬಿದೋಗ್ಬಿಟ್ಟದೆ ಕೆಳಗೆ.
ಕುಯ್ಯರು ಹಂಗೆ ಬಿದ್ದೋಯ್ತದೆ. ಇದು ನೋಡಿ, ಇದುವೇ ನಂದಿ ಮರ, ಅದು ಎಲ್ಲದಕ್ಕೂ ಆಗುತ್ತೆ ಇದು.
ಆ ಕಡೆದು ಅದು ದಪ್ಪಗಾಯ್ತಲ್ಲ.
ಹ್ಞೂ. ಇನ್ನೂ ದಪ್ಪ ಅದನ್ನು ಕುಯ್ಬೋದು, ಬಟ್ ಇನ್ನೂ ದಪ್ಪ ಆದ್ರೆ ಚಂದ. ಇದು ನೋಡು, ಇದು ನಂದಿ ಮರ.
ಹೌದಾ?
ಇದ್ರದ್ದು ಫರ್ನಿಚರ್ ಎಲ್ಲ ಆಗುತ್ತೆ,
ಇದರಲ್ಲಿ ಏನ್ ಮಾಡ್ತಾರೆ?
ಫರ್ನಿಚರ್ಸ್ ಮಾಡ್ಬೋದು. ಇದು ನೋಡಿ, ಇದು ಒಳ್ಳೆ ಮರ ಆಯ್ತು.
ಇದು ನಮ್ಮನೆ. ನಮ್ಮನೆ ಹತ್ರ ಇವಾಗ ಅಡಿಕೆ ಹಾಕಿದ್ದೀವಿ. ಅಡಿಕೆ, ಕಾಫಿ, ಶುಂಠಿ. ಹಿಂಗೆ ಮಳೆ ಬರ್ತಾಯಿದ್ರೆ ಶುಂಠಿ ಹೊಗೆ. ಅದು ನಮ್ಮನೆ. ತುಂಬ ಜನಕ್ಕೆ ಈ ಥರ ಇರೋದು ಇಷ್ಟ, ಸುತ್ತ ತೋಟ ಮನೆ. ನನಗೂ ಇಷ್ಟ. ಆದರೆ ಒಂದೊಂದು ಸರಿ ಬಂದೋಗೋಕ್ಕೆ ಇಷ್ಟ, ಇಲ್ಲೇ ಇರೋಕ್ಕೆ ಇಷ್ಟ ಇಲ್ಲ. ಯಾಕಂದರೆ ಇಲ್ಲೊಂದು ಅಂಗಡಿನೂ ಇಲ್ಲ. ಒಂದು ಪಾನಿಪುರಿ ಅಂಗಡಿ ಹೋಗಲಿ, ಒಂದು ಚಿಕ್ಕ ಅಂಗಡಿನೂ ಇಲ್ಲ.
ಹಬ್ಬಕ್ಕಿನ್ನೇನು 2 ದಿನ ಇದ್ದಿದ್ದು ಊರಿಗೆ ಹೋದಾಗ. ಸೊ ಹಾಗಾಗಿ ಅಲ್ಲೇ ಮಾವಿನ ಸೊಪ್ಪು, ಬಾಳೆಕಂದು ಎಲ್ಲನೂ ತೊಗೊಂಡು ಬಂದ್ವಿ. ಅಪ್ಪ ಎಲ್ಲನೂ ಕಡಿತಾ ಇದ್ದಾರೆ. ಹಾಗೆಯೇ ಹಾಸನ್ ಜ್ಯೋತಿ ಅಕ್ಕ ಅವ್ರ ಮನೆಗೂ ಕೊಟ್ಟು ಬರಬೇಕಾಗಿತ್ತು, ಎಲ್ಲನೂ ತೊಗೊಂಡು ಬಂದ್ವಿ. ಬೆಂಗಳೂರಲ್ಲಾದರೆ ಇದಕ್ಕೆ ಎಷ್ಟು ದುಡ್ಡು ಕೊಡಬೇಕಲ್ವ, ಅವಾಗ ಹೊಟ್ಟೆ ಉರಿತಾ ಇರುತ್ತೆ, ಅಯ್ಯೋ ನಮ್ಮ ಮನೇಲೇ ಎಷ್ಟೊಂದು ಮರಗಳಿದ್ದಾವೆ, ಇಲ್ಲಿ ಮಾವಿನ ಸೊಪ್ಪಿಗೆ ದುಡ್ಡು ಕೊಟ್ಟು ತಗೋಬೇಕಾ ಅಂತ ಅಂದ್ಬಿಟ್ಟು. ಈ ಥರ ಹಳ್ಳೀಲಿ ಜಮೀನು ಇದ್ದವ್ರದ್ದೆಲ್ಲ ಅದೇ ಕತೆ, ಬೆಂಗಳೂರಲ್ಲಿ ಇರ್ತಾರಲ್ವ, ಸೊ ಅವರಿಗೆಲ್ಲರಿಗೂ ಹೀಗೆ ಅನ್ಸೋದು ಪ್ರತಿ ಸತಿ ಹಬ್ಬ ಬಂದಾಗ ಮಾವಿನ ಸೊಪ್ಪು, ಬಾಳೆಕಂದು ಎಲ್ಲನೂ ತಗೊಳ್ಳೋಕ್ಕೆ. ನನಗೂ ಹಳ್ಳಿ ಇಷ್ಟನೇ, ಬಟ್ ಒಂದು ವಾರ ಆದಮೇಲಿಂದ ಬೋರ್ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಡತ್ತೆ. ಮುಂಚೆಯಿಂದ ಸಿಟಿಲಿ ಬೆಳೆದಿದ್ದೀವಲ್ಲ, ಸೊ ಅದೇ ಅಭ್ಯಾಸ ಆಗೋಗ್ಬಿಟ್ಟಿದೆ. ಇವಾಗ ಹಳ್ಳೀಲಿ ಹೋಗಿರು ಅಂತಂದರೆ ತುಂಬಾ ಕಷ್ಟ ಆಗತ್ತೆ. ನಾನು ಅದಕ್ಕೆ ಹೇಳ್ತಾ ಇರ್ತೀನಿ, ಬೇಕಾದ್ರೆ ಹಾಸನಿಗೆ ಬಂದು ಸೆಟ್ಲಾಗೋಣ, ಊರಲ್ಲಂತೂ ಇರೋಕ್ಕೆ ಕಷ್ಟ ಆಗತ್ತೆ ನನಗೆ ಅಂತ ಅಂದ್ಬಿಟ್ಟು. ನಮ್ಮನೇಲಿ 2 ಹಸುಗಳಿದ್ದಾವೆ, ಒಂದು ನಾಟಿ ಹಸು, ಒಂದು ಸಿಂಧಿ ಹಸು. ಹಬ್ಬಕ್ಕೆ ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು ಎಲ್ಲ ಮಾಡಿದರು. ಕೋಡ್ಬಳೆನ ಈ ಥರ ಒತ್ಕೊಡು ಅಂತ ಕೊಟ್ಟಿದ್ರು. ಅದು ಎಷ್ಟು ಒತ್ತಿದ್ರೂ ಮುಗಿತಾನೇ ಇರಲಿಲ್ಲ. ಅದಕ್ಕೆ ಹೇಳ್ತಾಯಿದ್ದೆ, ಅಯ್ಯೋ ಇದೆಲ್ಲ ಯಾರು ಮಾಡ್ತಾ ಕೂತ್ಕೋತಾರೆ, ಚಕ್ಲಿನೇ ಬೇಗ ಆಗುತ್ತೇನೋ ಕೋಡ್ಬಳೆಗಿಂತ ಅಂತ ಅಂದ್ಬಿಟ್ಟು. ಆದರೆ ಅಮ್ಮ ಎಲ್ಲನೂ ಒಬ್ಬರೇ ಮಾಡಿದ್ರು. ಬೆಂಗಳೂರಿಗೂ ಬೇಕಿತ್ತು, ಹಾಗೆಯೇ ಜ್ಯೋತಿ ಅಕ್ಕ ಅವ್ರ ಮನೆಗೂ ಕೊಟ್ಟು ಬರೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಮಾಡಿದರು. ಜ್ಯೋತಿ ಅಕ್ಕನೂ ಪಾಪ ಒಬ್ಬರೇ ಇರ್ತಾರೆ, ಅವ್ರ ಅತ್ತೆನೂ ಊರಿಗೆ ಹೋಗಿದ್ರು. ಮಕ್ಕಳೆಲ್ಲನೂ ಇಟ್ಕೊಂಡು ಇದೆಲ್ಲ ಮಾಡ್ಕೊಂಡು ಕೂರೋಕ್ಕಾಗೋದೇ ಇಲ್ಲ, ಮಕ್ಕಳು ಬಿಡೋದು ಇಲ್ಲ. ಸೊ ಹಾಗಾಗಿ ಅವ್ರಿಗೂ ಕೊಟ್ಬಿಟ್ಟು ನಾವೂ ಸ್ವಲ್ಪ ಬೆಂಗಳೂರಿಗೆ ತೊಗೊಂಡು ಬಂದ್ವಿ. ಬೆಂಗಳೂರಿಗೆ ಹೋಗಿ ಮಾಡೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ಜ್ಯೋತಿ ಅಕ್ಕ ಅವರಿಗೂ ಕೊಡಬೇಕಿತ್ತಲ್ಲ ಅಂತ ಊರಲ್ಲೇ ಎಲ್ಲನೂ ಮಾಡ್ಕೊಂಡು ಬಂದ್ವಿ. ತಿಂಡಿ ಎಲ್ಲ ಆದಮೇಲೆ ಎಲ್ಲನೂ ಪ್ಯಾಕ್ ಮಾಡಿಕೊಂಡು ಬೆಂಗಳೂರಿಗೆ ಹೊರಟ್ವಿ. ಹೊರಡೋಕ್ಕಿಂತ ಮುಂಚೆ ನಮ್ಮೂರಲ್ಲಿ ಒಂದು ದೇವಸ್ಥಾನ ಇದೆ, ಒಂದು ವಿಸಿಟ್ ಕೊಟ್ಟು ಬರೋಣ ಅಂತ ಬಂದ್ವಿ. ಪ್ರತಿ ಸತಿ ಊರಿಗೆ ಬಂದಾಗಲೂ ದೇವಸ್ಥಾನಕ್ಕೆ ಒಂದು ವಿಸಿಟ್ ಕೊಡೋದನ್ನು ಮಿಸ್ ಮಾಡಲ್ಲ. ನಾನು ಒಂದೊಂದು ಸತಿ ಮಿಸ್ ಮಾಡ್ತೀನಿ, ಆದರೆ ನಂದೀಪು ಪ್ರತಿ ಸಲ ಬಂದಾಗಲೂ ದೇವಸ್ಥಾನಕ್ಕೆ ವಿಸಿಟ್ ಕೊಟ್ಟೇ ಬರ್ತಾರೆ. ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಒಂಥರ ನೆಮ್ಮದಿ ಅಂತ ಅನಿಸ್ತಾ ಇರುತ್ತೆ. ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಅಷ್ಟೇ, ನಮ್ಮ ಮೈಂಡಲ್ಲಿ ಯಾವ ಥರ ಯೋಚನೆಗಳಿದ್ರೂ ದೇವಸ್ಥಾನಕ್ಕೆ ಹೋದಾಗ ಒಂಥರ ಪೀಸ್ ಅಂತ ಅನಿಸುತ್ತೆ. ಹಾಗೆಯೇ ಆಲ್ಮೋಸ್ಟ್ ಹಳ್ಳಿಗಳಲ್ಲಿ ಎಲ್ಲರ ಮನೇಲೂ ಹೂವಿನ ಗಿಡಗಳನ್ನ ಬೆಳೆಸಿರ್ತಾರೆ. ನನಗೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೆಡ್ತಾವ್ರೆ ಎಲ್ಲ ಬೇಕಿತ್ತು. ಸೊ ಹಾಗಾಗಿ ನಮ್ಮ ಚಿಕ್ಕ ಮಾವ ಅವ್ರ ಮನೆ ಹತ್ರ ಬೆಳೆದಿತ್ತು, ಎಲ್ಲನೂ ಕಿತ್ಕೊಂಡ್ವಿ. ಅವ್ರ ಮನೇಲಿ ಈ ಥರ ಉಯ್ಯಾಲೆ ಇದೆ. ಈ ಥರ ಉಯ್ಯಾಲೆ ಇದ್ದರೆ ಮನೇಲಿ ಎಷ್ಟು ಚೆನ್ನಾಗಿರುತ್ತಲ್ವ. ಒಂದು ಸ್ವಲ್ಪ ದಿನ ಅಷ್ಟೇ ನಾನು ಸ್ವಿಂಗ್ ತರಿಸ್ಕೊಂಡೆ. ಸ್ಟಾರ್ಟಿಂಗಲ್ಲಿ ಅದ್ರ ಮೇಲೆ ಕೂರ್ತಾಯಿದ್ದೆ, ಇವಾಗ ಅದನ್ನು ಮೂಸೋದು ಇಲ್ಲ. ಹಾಗೆಯೇ ಹೂವೆಲ್ಲನೂ ಕಿತ್ಕೊಳ್ತಾ ಇರ್ಬೇಕಾದ್ರೆ ಅನಿಸ್ತಾಯಿತ್ತು. ಬೆಂಗಳೂರಲ್ಲಿ ಈ ಥರ ಬೆಡ್ತಾವ್ರೆದು ಒಂದು ಹೂವಿಗೆ 20 ರೂಪಾಯಿ 30 ರೂಪಾಯಿ ಹಾಗಿರತ್ತೆ. ಲಕ್ಷ್ಮಿಗೆ ಬೆಡ್ತಾವ್ರೆ ಹೂವು ಅಂದರೆ ತುಂಬಾ ಇಷ್ಟ ಅಂತೆ.
ಅವು ದೊಡ್ಡವು ಕಿತ್ಕೊಂಡಲ್ಲ ನೀನು ಫುಲ್ಲು, ಅವೆಲ್ಲ ಉದ್ರೆ ಹೋಯ್ತವೆ ಅವತ್ತಿನಷ್ಟೊತ್ತಿಗೆ. ಅದಕ್ಕೆ ಚಿಕ್ಕ ಚಿಕ್ಕವು ಕಿತ್ಕೊಂಡ್ರೆ ಅವತ್ತಿನಷ್ಟೊತ್ತಿಗೆ ಸ್ವಲ್ಪ ಸರಿ ಹೋಗ್ಬೋದು ಅಂತ.
ಇದು ಓಕೆಲ್ವಾ?
ಅಲ್ಲಿ ಚಿಕ್ಕವಿದಾವಲ್ಲ ಕಿತ್ಕೊ, ಅವಲ್ಲ ಇನ್ನೊಂದು ಸ್ವಲ್ಪ ಚಿಕ್ಕದು ಆ ಕಡೆ ಬಿದ್ದೋಯ್ತಲ್ಲ.
ಇವ ಇದ ಇದು ಅದು ಆಲ್ರೆಡಿ ಗೊತ್ತಾಯ್ತು.
ಹ್ಞೂ ಹೌದಾ, ಬಿಡು ಅದನ್ನ.
ಇಲ್ಲಿ ಮೇಲೆ, ಇಲ್ಲಿ ಮೇಲೆ ಒಂದೈತೆ.
ಪಾಪು ಅಂತೂ ಊರಿಗೆ ಹೋದಾಗಿಂದ ತುರ್ವ ತುರ್ವ ಅಂತ ಅಂದ್ಕೊಂಡು ಕೊಟ್ಟಿಗೆ ಹತ್ರನೇ ಇದ್ದ. ಮನೆ ಒಳಗೆ ಕರ್ಕೊಂಡು ಬಂದರೆ ಸಾಕು, ಮತ್ತೆ ತುರ್ವ ತೋರಿಸು ನಡಿ ಅಂತ ಅವ್ರ ತಾತನ ಹತ್ರ ಹೋಗೋದು. ಊಟನೂ ಕೂಡ ಅಷ್ಟೇ, ಅಲ್ಲಿ ನಿಂತ್ಕೊಂಡೇ ಮಾಡಿದ್ದಾನೆ ಊಟ ತಿಂಡಿ ಎಲ್ಲನೂ. ಅವನಿಗೆ ಹಸು ಅಂತ ಅಂದರೆ ಅಷ್ಟು ಇಷ್ಟ. ಎಲ್ಲೇ ರೋಡಲ್ಲಿ ಹಸು ಹೋಗ್ತಾಯಿದ್ರು ತುರ್ವ ತುರ್ವ ಅಂತ ಅದು ಮರೆಯಾಗೋವರೆಗೂ ನೋಡ್ತಾ ಇರ್ತಾನೆ. ಒಂದು 3, 3:30 ಹಂಗೆ ಹೊರಟ್ವಿ ಬೆಂಗಳೂರಿಗೆ. ಹಾಸನಿಗೆ ಹೋಗಿ ಹಾಸನಲ್ಲಿ ಜ್ಯೋತಿ ಅಕ್ಕ ಅವ್ರ ಮನೇಲಿ ಹತ್ತತ್ರ 1 ಅವರ್ ಏನೋ ಆಯಿತು. ನಾವು ಬೆಂಗಳೂರಿಗೆ ರೀಚ್ ಆಗೋ ಅಷ್ಟೊತ್ತಿಗೆ ಒಂದು 9 ಓ ಕ್ಲಾಕ್ ಆಗಿಬಿಟ್ಟಿತ್ತು. ನಾವು ನೈಸ್ ರೋಡಲ್ಲಿ ಹೋಗೋದು ಬೇಡ, ಗೊರಗುಂಟೆಪಾಳ್ಯ ಸೈಡ್ ಹೋಗೋಣ ಅಂತ ಬಂದ್ವಿ. ಫುಲ್ ಟ್ರಾಫಿಕ್ಕು, ಎಷ್ಟು ಟ್ರಾಫಿಕ್ ಅಂದರೆ ಅಲ್ಲೇ 1 ಅವರ್ ಸುಮ್ಮನೆ ವೇಸ್ಟ್ ಆಯಿತು. ಆನ್ the way ಬರ್ತಾ ಬೆಳ್ಳೂರು ಕ್ರಾಸಿಂದ ಮುಂದೆ ಅಂತ ಅನಿಸುತ್ತೆ, ಈ ಥರ ತರಕಾರಿ ಎಲ್ಲನೂ ಮಾರ್ತಾ ಇರ್ತಾರೆ. ಇಲ್ಲಿ ಕಳಲೆನ ನೋಡಿದ್ದೆ. ಲಾಸ್ಟ್ ಟೈಮು ನಂದಿ ಫ್ರೆಂಡ್ ಫಾರ್ಮ್ ಹೌಸಲ್ಲಿ ನಮಗೆ ಸಿಕ್ಕಿತ್ತು. ಹಾಗೆಯೇ ನಮ್ಮ ಮನೆ ಕೆಲ್ಸಕ್ಕೊಬ್ಬರು ಬರ್ತಾರೆ, ಅವ್ರು ಇನ್ನು ಅರ್ಧ ಗಂಟೆ ವೆಯ್ಟ್ ಮಾಡಿ ತಂದು ಕೊಡ್ತೀನಿ ಅಂತ ಅಂದರು. ಬಟ್ ಟೈಮ್ ಆಗಿಬಿಡತ್ತೆ ಅಂತ ಬಂದ್ವಿ. ಇಲ್ಲಿ ನೋಡಿದ್ರೆ ಕಳಲೆ ತಗೊಂಡ್ವಾ, ತಗೊಂಡು ಮನೆಗೆ ಬಂದಾದಮೇಲೆ ಅದನ್ನು ಕಷ್ಟಪಟ್ಟು ಕಟ್ ಮಾಡಿ ನೀರೊಳಗೆಲ್ಲ ನೆನೆಸಿ ಇನ್ನೇನು ಒಗ್ಗರಣೆಗೆ ಹಾಕಬೇಕು. ಕಡಲೆಕಾಳು ಕಳಲೆ ಎಲ್ಲನೂ ಬೇಯಿಸಿ ಹಿಂಡಿ ಇನ್ನೇನು ಈರುಳ್ಳಿ ಫ್ರೈ ಆದ ತಕ್ಷಣ ಹಾಕಬೇಕು ಇದನ್ನ. ಸೊ ಆವಾಗ ಅಮ್ಮ ಉಪ್ಪು ಹಾಕೋಕ್ಕೆ ನೋಡೋಣ ಅಂತ ಅಂದ್ಬಿಟ್ಟು ಒಂಚೂರು ತಿಂದು ನೋಡಿದ್ರೆ ಫುಲ್ ಕಹಿಯಾಗಿತ್ತು. ಎಲ್ಲನೂ ವೇಸ್ಟ್ ಮಾಡಿದ್ವಿ. ತುಂಬ ದಿನದಿಂದ ಆಸೆ ಇಟ್ಕೊಂಡಿದ್ವಿ, ಈ ಸಲ ಫಾರ್ಮ್ ಹೌಸಲ್ಲೂ ಸಿಕ್ಕಲಿಲ್ಲ, ಎಲ್ಲೂ ಕಳಲೆ ಸಿಕ್ಕೇ ಇಲ್ಲ. ಒಂದು ತಿಂಗಳಿಂದನೂ ಇದೇ ಆಗಿದೆ, ಕಳಲೆ ತಿನ್ನಬೇಕು ತಿನ್ನಬೇಕು ಅಂತ ಅಂದ್ಕೊಂಡು ಆಗೇ ಇಲ್ಲ. ನೀವೇನಾದರೂ ಆ ರೂಟಲ್ಲಿ ಕಳಲೆ ಬೈ ಮಾಡ್ತಾಯಿದ್ದೀರಾ ಅಂತ ಅಂದರೆ ನೋಡಿ ಮಾಡಿ ತೊಗೊಳ್ಳಿ, ಫುಲ್ ಕಹಿ ಆದರೆ ಎಲ್ಲ ವೇಸ್ಟ್ ಆಗುತ್ತೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನೆಕ್ಸ್ಟ್ ವ್ಲಾಗ್ ನಾನು ವರಮಹಾಲಕ್ಷ್ಮಿ ಹಬ್ಬದ್ದು ಹಾಕ್ತೀನಿ. Bye bye, thank you for watching.